ಓ
ಅಂದಿ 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 ಅಂದು ಅಂದಿ.
ಗೇಟ್ ಹಾಕಿದ್ರಾ ನೀವು?
ಹಾಕಿದೆ ಬಾವು, ಕರೆಂಟ್ ಬಿಡ್ಬೇಕು ಇನ್ನು.
Current.
ಅನ್ನು ಆಟೋ ಎಲ್ಲಗ ಬಾಬು ಅಚ್ಚುನು ಅನ್ನು ಚಂಗಿ ಪುರಗಳು ನಿದ್ರ ಮೊದ್ಲೇ ತರುತ್ತೆ ಇಚ್ಚ ಅನ್ನು ಚೂನು ಅಂದಿಚು ಇಶ ಅಲ್ಲೇ ಅನ್ನು ಅನ್ನು ಇಶ ಅಲ್ಲೇ ಗುಂಜಮ್ಮ.
ಅಂಬುಜ ಅಂಬುಜ ಅವನಿಗೆ ಹೊಸ ಚಪ್ಪಲಲ್ಲಿ ಸ್ಟ್ಯಾಂಡಲ್ಲಿ.
Finally after long time, ಒಂದು ವರ್ಷದ ನಂತರ ನಾವು ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇವೆ, ನಾನು ಮತ್ತು ಅಕ್ಕ. ನೀರು ದೋಸೆ ಮತ್ತು ಕೆಸುವಿನ ಬೀಜದ ಕಜಿಪು. ಅಪ್ಪ ದೋಸೆ ತಿಂತಾ ಇದ್ದಾರೆ ನೋಡಿ.
ಸಾಂಬಾರೇ ಕಜಿಪು ಅಲ್ಲ.
ಅದು ಕಜಿಪ್ ಸಾಂಬಾರ್ ಎಲ್ಲ ಸಹ ಒಂದೇ ಅಲ್ಲ.
ಈಗ
ಇನ್ನು ಕುಡ್ ಅವಳಿ ಕೊಟ್ಟಿ.
ಕೊಡ್ಬೇಕು. ಇಬ್ಬ ಇವಳು ಚೆಲ್ಲಿ ಹಾಕಿ ಅವಳು ನೋಡ್ತಾಳೆ, ಅದಕ್ಕೆ ಕೂತದಿಲ್ಲ ಹಿಡ್ಕೊಂಡು.
ಅವಳಿಗೆ ಕೊಡ್ತೇನೆ ನಾನು. ತುಂಬ ಟೈಮ್ ನಂತರ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಿರೋದು, because ನಾನಲ್ಲಿ ಹೋಗ್ತೇನೆ. ನಮ್ಮ ಊರಲ್ಲಿ ಕಡಿಮೆ. ನಮ್ಮ ಊರಲ್ಲಿ ನಾನು ಬರುದೇ ಯಾವಾಗಲಾದರೂ ಆಟೋದಲ್ಲಿ, ಕಾರಲ್ಲಿ ಅಥವಾ ರಿಕ್ಷಾದಲ್ಲಿ ಹೀಗೆ ಹೋಗಿರ್ತೇನೆ. ಸೊ ಇವತ್ತು ಸುಬ್ರಹ್ಮಣ್ಯದಿಂದ ಭಾಗ್ಯ ತನಕ ಬಸ್ಸಲ್ಲಿ ಹೋಗ್ತಾ ಇದ್ದೇನೆ. ತುಂಬ ಖುಷಿ ಆಗ್ತುಂಟು. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೇನೆ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು ನಮಗೆ ಸುಬ್ರಹ್ಮಣ್ಯಕ್ಕೆ. ಹಾಗೆ ನಾವು ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಆಯಿತು. ಈಗ ಪದಾರ್ಥ ಮಾಡ್ತಾ ಇದ್ದೇನೆ. ಅಶ್ವಿನಿ ಅಕ್ಕ ಬಟ್ಟೆ ಎಲ್ಲ ವಾಶ್ ಮಾಡ್ತಾ ಇದ್ದಾಳೆ. ಮತ್ತು ದನಗಳನ್ನು ಇಲ್ಲೇ ಮನೆ ಹತ್ರ ಕಟ್ಟಿ ಹಾಕಿ ದೇವಸ್ಥಾನಕ್ಕೆ ಹೋಗಿ ಬರೋದು. ಹಾಗೆ ಅಪ್ಪ ಇರ್ತಾರಲ್ಲ, ಅವ್ರು ನೋಡ್ಕೊಳ್ತಾರೆ ದನವನ್ನು. ನಿನ್ನೆ ನಾನು ಕೆಸುವಿನ ಬೀಜವನ್ನು ತೆಗೆದಿದ್ದನ್ನು ತೋರಿಸಿದ್ದೆ ಅಲ್ಲ ವಿಡಿಯೋದಲ್ಲಿ. ಸೊ ಅದನ್ನೀಗ ಬೇಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಮಿಕ್ಸಿಯಲ್ಲಿ ಮಸಾಲೆ ಸಹ ಕಡ್ದಾಗಿದೆ. ಸೊ ಇದನ್ನು ಹಾಕಿ ಇವತ್ತೊಂದು ಸಾಂಬಾರು ಮಾಡೋದು. ಹಾಗೆ ನಾವು ಇವತ್ತು ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗ್ಲಿಕ್ಕುಂಟು. ಸೊ ಬೆಳಿಗ್ಗೆ ಮತ್ತು ರಾತ್ರಿಗೆ ಮಾತ್ರ ಇದು ಪದಾರ್ಥ. ನೀರು ದೋಸೆ ಮತ್ತು ಕೆಸುವಿನ ಬೀಜದ ಕಜಿಪು. ಅಪ್ಪ ದೋಸೆ ತಿಂತಾ ಇದ್ದಾರೆ ನೋಡಿ.
ಸಾಂಬಾರೇ ಕಜಿಪು ಅಲ್ಲ.
ಅದು ಕಜಿಪ್ ಸಾಂಬಾರ್ ಎಲ್ಲ ಸಹ ಒಂದೇ ಅಲ್ಲ.
ಈಗ ಸೂಪರ್ ಆಗಿದೆ ಸಾಂಬಾರ್, ಸೂಪರ್ ಆಗಿದೆ.
ಇನ್ನು ಕುಡ್ಲ ಕಜಿಪ್ಪು. ಹಾಂ ಹಾಂ ಆಯಿತು.
ಅವಳಿ ಕೊಟ್ಟಿ
ಕೊಡ್ಬೇಕು. ಇಬ್ಬ ಇವಳು ಚೆಲ್ಲಿ ಹಾಕಿ ಅವಳು ನೋಡ್ತಾಳೆ, ಅದಕ್ಕೆ ಕೂತದಿಲ್ಲ ಹಿಡ್ಕೊಂಡು.
ಅವಳಿಗೆ ಕೊಡ್ತೇನೆ ನಾನು.
ಅಮ್ಮ ಅಮ್ಮ ಏ ಅಮ್ಮ ಅದೇ ಸುಜಿ ಅಮ್ಮಲೇ ಅಯ್ಯೋ ಏ ಬಾ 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 ಕೊಪ್ಪೆ ಹೇಗೆ ಕೊಪ್ಪೆ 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 ಹೇಗೆ ಅಮ್ಮ ಕೊಪ್ಪೆ ಅಮ್ಮ ಕೊಪ್ಪೆ ಹೇಗೆ ತಕತೀನಿ ಅಮ್ಮ ಕೊಪ್ಪೆ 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 ಹೇಗೆ
ಈಗ ಇವಳು ಕುಡಿತಾಳೆ, ಅವಳೇ ಚೆಲ್ಲಿ ಹಾಕುದು.
ಅವಳು ಸಹ ಚೆಲ್ತಾಳೆ ಒಮ್ಮೊಮ್ಮೆ.
ಈಗ ಬಾಯಾರಿಕೆ ಆಗಿದೆ ಪಾಪ.
ಹ್ಮ್ <laughs> ತಿನ್ಲಿಕ್ಕಲ್ವೇ ಸುಬ್ಬಿ?
ದುರ್ಲಗೋ ಬೊಡ್ಡಿ. ಮುರ್ರ್ ಮುರ್ರ್.
ಇಲ್ಲೆಲ್ಲ ಲಾಗ ಹೊದ್ದಿದ್ದಾವೆ ತಾಯಿ ಮಗಳು.
ಹ್ಞೂ
ಇನ್ನೆಲ್ಲ ಮೊನ್ನೆ ಶುರು ಬಂದ ಹೋತು ಶನಿವಾರ ಬೆಳಿಗ್ಗೆ.
ಅನ್ನು ಇರಲಿಲ್ಲ, ನೀನಿದ್ದದು ಗುರ್ತ ಇಲ್ಲದ ಜನ. ಅಯ್ಯ
ಅಪ್ಪ ಸಹ ಅಪ್ಪ ಸಹ ಇದ್ರು, ಬಂದಿದ್ದಾರೆ ಅಪ್ಪ. ಅಪ್ಪ ನನಗೆ ಹೇಳುದಿಲ್ಲ, ಅಪ್ಪ ಅದು ಹಗ್ಗ ಹಿಡ್ಕೊಳ್ಳುವಾಗ ಓಡ್ತದೆ. ನಾನೆಲ್ಲ ಬಿಡಿ ಅಪ್ಪ ಅಂತ ನನ್ನ ಕೈ ಕಟ್ಟಾಗದಿದ್ದದೆ ಪುಣ್ಯ, ನಾನು ಕೈಗೆ ಗಟ್ಟಿ ಹಾಕಿಟ್ಕೊಂಡಿದ್ದೆ. ಅವಳು ಎದ್ಲು. ಅಪ್ಪನಿಗೆ ಕೇಳ್ತಾಳೆ, ನಮ್ಮದು ಗುರ್ತೇ ಇಲ್ಲ ಅಲ್ಲ ಅಷ್ಟು.
ಹ್ಞೂ
ಹಾಂ ಚಲಮ್ಮ
ಕ್ಯಾನ್ ಬೊಗ್ಲೆಗೆಲ್ಲ.
ಚಲಮ್ಮ ಹೋಗ್ಲಿ, ಇದರಲ್ಲಿ ಹೋಗ್ಲಿ ಜಾಸ್ತಿ. ಅವು ಅಲ್ಲಿ ಮೇಲೆ ಕಟ್ಟಬಹುದು, ನಮಗೆ ಕೊಪ್ಪು ಮಾಡ್ಲಿಕ್ಕೆ ಹೋಗ್ತದೆ. ಚಲಮ್ಮ ಚಲ.
ಅಯ್ಯೋ ನನ್ನ ಅಮ್ಮನ ದೂದು ಕರೆದು ಕೊಟ್ಟಿದ್ಯಲ್ಲ ಅಂತ ಹೇಳ್ತಿರ್ಬೋದು. ಇವತ್ತು ನಾವಿಲ್ಲಿ ಅವಳನ್ನು ಬಿಟ್ಟದುಂಟು, ಇವಳನ್ನು ಕಟ್ಟಿ ಹಾಕಿದುಂಟು. ಕುಣಿತಾ ಇದ್ದಾಳೆ ನೋಡಿ. ಆ ಚಿಂಕಿ ಹೈ ಹೈ ಅನ್ನು ಗೈಶಾ ಅನ್ನು ಅನ್ನು.
ಹ್ಞೂ ಹ್ಞೂ ಕಾಜಲ್ಲ ಅನ್ನು ಅನ್ನು ಕೈಶ ಅನ್ನು ಅನ್ನು ಕೈಶ ಅನ್ನು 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 ಕೈಶ
ಗಣಿ ಕೈ ಗಣಿ ಗಣಿ ಕೈಗೆಲ್ಲ ಗಣಿ ಗಣಿ ಕೈ.
ಅನ್ನು ಗನಿ ಅನ್ನು ಕೈಶ ಅನ್ನು ಮಜ ಅನ್ನು ಕೈಗೆಲೆ ಎಂತದ ಹೇಳುದು ಇಲ್ಲ ಅಂತ.
ಅದು ಇಲ್ಲ, ಗಣೇಶ ಅಷ್ಟು ಇಷ್ಟ ನನಗೆ. ಗಣಿ ಗಣಿ ಕೈ ಗಣಿ ಗಣಿ. ಹಾ,
ಶಾದೇವ್ ಶಾದೇವ್ ಅನ್ನು ಶಾದೇವ್ ಗನಿ ಗನಿ ಅನ್ನು ಮನೆ
ಅಣ್ಣು ಗಣಿ ಕೈ.
ಕುಚ ಹಾಂ ಹ್ಞೂ ಕುಚ ಕುಚಗಲ್ಲ ಕುಚ ನಕಾಗ ಮತ್ತೀಗ ಒಯ್ದು.
ಇಲ್ಲೇ ಹರಿವನ.
ಮತ್ತು ಸೊಪ್ಪೆಲ್ಲ ಹಿರಿದಾಯಿತು. ಆಚೆ ಬದಿಯಲ್ಲೆಲ್ಲ ಅಕ್ಕ ಹಿರಿದಿದ್ದಾಳೆ ನೋಡಿ, ಅಲ್ಲಲ್ಲಿ ಉಂಟು ಒಂದು ರಾಶಿ ಹೂವು, ಅಲ್ಲಿ ಉಂಟು, ಇನ್ನೊಂದು ಇಲ್ಲಿ ಉಂಟು, ಇಲ್ಲಿ ಉಂಟು. ಹಾಗೆ ಇಲ್ಲಿ ಕಟ್ಟ ಕಟ್ತಾ ಇದ್ದೇವೆ. ಸೊ ನಮ್ಮ ಜೊತೆಯಲ್ಲಿ ಕೂರ ಬಂದು ವೆಯ್ಟ್ ಮಾಡ್ತಾ ಕೂತಿದ್ದಾನೆ ನೋಡಿ, ಅಲ್ಲಿದ್ದಾನೆ. ಕುಂಗು ಕುದ ಹೈ, ಅಲ್ಲಿ ಸಹ ಗುಂಡಿ ಉಂಟು, ಜಾಗ್ರತೆ.
ಇಲ್ಲ, ಇಲ್ಲಿ ಮಾಡಿ ಸಾಕ್ತದೆ.
ಹ್ಞೂ
ಹೋಗು ಕೂರ, ಹೋಗುವ ಹೋಗುವ ಹೋಗು.
ಕಾಯುದಾಗ್ಬೋದು ಮರಿತ. ಹಾಂ ಹಾಂ ಹ್ಞೂ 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 काय झालंय काय झालंय ये ಮೊಂಟಾಡ್ಲ म्हणून ಮಂತ ಹದ್ಲ ಅವನು. ನಾವು ದನಗಳನ್ನು ಕಟ್ಟಿ ಹಾಕಿದ ನಂತರ ಒಂದು ಕಟ್ಟ ಸೊಪ್ಪು ಮಾಡಲಿಕ್ಕಿತ್ತು. Because ನಾಳೆ ಅನುಷನವರು ಬರ್ತಾರೆ ಮನೆಗೆ, ಅವರಿಗೆ ಬಂದು ಕಷ್ಟ ಆಗ್ತದಲ್ಲ, ಬ್ಯಾಂಗ್ಳೂರಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ಹುಲ್ಲು ಕ ಸೊಪ್ಪೆಲ್ಲ ಮಾಡಿ ಹೋಗುದು. ಹಾಗೆ ಸೊಪ್ಪು ಮಾಡಿ ಆಯಿತು. ಈಗ ನಾವು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೊರಟಿದ್ದೇವೆ. Because ನಾವು ಅರ್ಧ ತನಕ ರಸ್ತೆ ತನಕ ನಡೆದು ಹೋಗ್ತೇವೆ, ಅಲ್ಲಿಂದ ನಾಗೇಶಣ್ಣನ ಆಟೋದಲ್ಲಿ ಹೋಗಿ ಮತ್ತೆ ಬಸ್ ಹತ್ತಿ ಹೋಗುದು. ಕಾಡಿನ ಮಧ್ಯದಲ್ಲಿ ಹೋಗಿ ದನಗಳನ್ನು ಚೇಂಜ್ ಮಾಡ್ತಾ ಇದ್ದಾಳೆ. ಕಾಯ್ತೆ ಹಾಂ ಎಂತಗ ಚಲಯ್ಯ ನಿಂಬತ್ತಿ ದೇವಸ್ಥಾನಕ್ಕೆ ಇಲ್ಲ ತಿನ್ನಾಯ್ತಾ ಸೊಪ್ಪು ಅದೆಲ್ಲ ಬೇಡ. ಹಾಂ ಜಾ ಜಾ
ಇದು ನೋಡಿ ಒಂಥರ ನ್ಯಾಚುರಲ್ ಕಂದಕ. ನಮ್ಮದು ರಸ್ತೆ ಅಲ್ಲಿತ್ತು ಮೊದಲು. ಸೊ ಹೀಗೆ ರಸ್ತೆ ಹೋಗ್ತಾ ಇತ್ತು. ಇಷ್ಟನ್ನು ಅಗದು ನೆ ಕೆಳಗೆ ಏನು ಮಾಡಿದ್ದಾರೆ, ನಮಗೆ ರಸ್ತೆ ಏನು ಮಾಡಿ ಕೊಟ್ಟಿದ್ದಾರೆ.
ಮಳೆ ಬಂದ್ರೆ ಒಳ್ಳೆದಾಗ್ತದೆ ನನಗೆ.
ಹ್ಞೂ ನಮ್ಮ ಊರಲ್ಲಿ ಮೊದಲೊಬ್ಬರು ಪಂಚಾಯತಿದ ಸದಸ್ಯರಿದ್ದರು, ಶೋಭಾ ಅಂತ. ಸೊ ಅವರು ನಮಗಿಲ್ಲಿ ಈ ಗುಡ್ಡಕ್ಕೆ ಕಾಂಕ್ರೀಟನ್ನು ಹಾಕಿ ಕೊಟ್ಟಿದ್ದಾರೆ. Because ಇಲ್ಲಿ ಎಲ್ಲರಿಗೂ ಹೋಗಿ ಬರಲಿಕ್ಕೆ ಸುಲಭ ಆಗ್ತದೆ. ಇಲ್ಲದಿದ್ದರೆ ನದಿ ದಾಟಿ ಹೋಗಬೇಕಲ್ವ, ನಮಗೆ ನದಿ ದಾಟಲಿಕ್ಕೆ ಆಗೋದಿಲ್ಲ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಅವರು ಇಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಮಾಡಿ ಕೊಟ್ಟದ್ದು. ಇದರಿಂದ ತುಂಬಾ ಹೆಲ್ಪ್ ಆಗ್ತಾ ಉಂಟು ಜನರೆಲ್ಲರಿಗೂ. ಇವಳು ದನವನ್ನು ಕಟ್ಟಿದ್ಲಲ್ಲ, ಅದಕ್ಕೆ ಕೈ ತೊಳಿಲಿಕ್ಕೆ ಹೋಗಿ ಬಂದದ್ದು. ಏಕೆ ನಿನ್ನ ಶಾಲು?
ಹಾಂ ಆಯ್ತು, ಇದು ಸರಿ.
ನಮಗೆ ನಡ್ಕೊಂಡು ಹೋಗಲಿಕ್ಕೆ ಹೀಗೆ ರಸ್ತೆ ಉಂಟು. ಇಲ್ಲಿ ಕೆಳಗೆ ನಮ್ಮ ಭಾಗ್ಯದ ನದಿ ಹರಿತದೆ. ಹೀಗೆ ತುಂಬ ಆಳದಲ್ಲಿ ಉಂಟದು, ಕಾಣುವುದಿಲ್ಲ. ಇವಳು ನೋಡಿ ಸ್ಪೀಡ್ ಸ್ಪೀಡ್ ನಡೀತಾ ಇದ್ದಾಳೆ. ನನಗೆ ನಡೆದೇ ಅಭ್ಯಾಸ ಇಲ್ಲ, ಸ್ಕೂಲಿಗೆ ಮಾತ್ರ ಹೋಗುದಲ್ಲ ನಾನು, ಸಾಕಾಗ್ತದೆ ಈಗ. ಫೈನಲಿ ಕಾಡು ರಸ್ತೆಯಲ್ಲಿ ನಡ್ಕೊಂಡು ಬಂದು ನಾವು ಮೇನ್ ರೋಡನ್ನು ರೀಚ್ ಆದ್ವಿ. ಇನ್ನು ಇಲ್ಲಿಂದ ಹಾಗೆ ನಡ್ಕೊಂಡು ಹೋಗಬೇಕು. ನೋಡಿ ನಾಗೇಶಣ್ಣನ ಆಟೋ ಬಂತು. ಕತೆ ಆಗ್ತಾ ಉಂಟು. ಗೌರ್ಮೆಂಟ್ ಬಸ್ಸಲ್ಲಿ ಕೈಕಂಬದಿಂದ ಈಗ ಸುಬ್ರಹ್ಮಣ್ಯಕ್ಕೆ ಬಂದಿದ್ವಿ. ಎಂತ
ನಾನು ಇವರು ಭಾವ ಎಲ್ಲ ಅಲ್ಲಿ ಗಣೇಶ ಇದು ಕುಮಾರಕೃಪ ಉಂಟಲ್ಲ, ಹೀಗಾಗಿ ಮತ್ತೆ ಚಹಾ ಕುಡ್ದು ಅವರಲ್ಲಿ ಕೂತರು.
ಎಲ್ಲಿ? ಹಾಂ,
ಅವ್ರು ಪೇಟೆ ತಿರುಗಲಿಕ್ಕೆ ಬರಲ್ಲ, ನಾವು ಅಲ್ಲೇ ತನಕ ಹೋಗಿ ದೇವಸ್ಥಾನದ ಎದುರು ಹೋಗ್ಲಿಕ್ಕೆ.
ಎಲ್ಲಿಯ ಬಳೆ ಅಂಗಡಿ ಉಂಟು? ಎಲ್ಲಿ ಉಂಟು ಗೊತ್ತಿಲ್ಲ ನನಗೆ.
ಅಲ್ಲಿ
ಅಲ್ಲಿದ್ದದ್ದು ಈಗ ಎಲ್ಲಿ ಹೋಗಿದೆ ಗೊತ್ತಿಲ್ಲ, ನೋಡುವ ಇಲ್ಲಿ ಉಂಟಾ ಅಂತ. ನಾವಿಲ್ಲಿ ಫ್ಯಾನ್ಸಿಗೆ ಬಂದಿದ್ದೇವೆ, ಗೌರಿಗೆ ಇಡಲಿಕ್ಕೆ ಬಳೆಯನ್ನು ಪರ್ಚೇಸ್ ಮಾಡ್ತಾ ಇದ್ದೇವೆ.
ನಾನು ಕಾಲೇಜಿಗೆಲ್ಲ ಬರಬೇಕಾದ್ರೆ ಇವರ ಶಾಪಿಗೆ ಬರ್ತಾ ಇದ್ದೆ. ಸೊ ಇಲ್ಲಿ ಗಿಫ್ಟ್ ಐಟಮ್, ಶೂಸ್ ಎಲ್ಲ ಸಿಗ್ತದೆ. ಒಂದು ನಿಮಿಷ.
ಕಾರಲ್ಲೆಲ್ಲ ಇಟ್ಟಾನೆ ಆಲೋಚನೆ ಮಾಡು.
ಎಷ್ಟು ದನಗಳುಂಟು ನೋಡು.
ಹ್ಮ್ ಕುನ್ನಿ ಮಗಳು.
ಜನ ಇದ್ದಾರೆ, ಯಾರು ಹೇಳಿದ್ದಿಲ್ಲ ಅಂತ. ಆದ್ರೆ ಸಂಡೇ ಅಷ್ಟಿಲ್ಲ.
ಗೌರಿ ಮ ಗೌರಿಗೆ ಬಳೆ ಮಾತ್ರ ಇಡುದಾ?
ಹಾಂ,
ಚಪ್ಪಲಲ್ಲಿ ಸ್ಟ್ಯಾಂಡಲ್ಲಿ.
ಫೈನಲಿ ಆಫ್ಟರ್ ಲಾಂಗ್ ಟೈಮ್, ಒಂದು ವರ್ಷದ ನಂತರ ನಾವು ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇವೆ, ನಾನು ಮತ್ತು ಅಕ್ಕ. ಅದರ ಲಾಸ್ಟ್ ಟೈಮ್ ನಾನು, ಗುಂಡು, ಅನ್ನು ಮತ್ತು ಭಾವ ಬಂದಿದ್ವಿ. ದೇವಸ್ಥಾನದ ಒಳಗೆ ಬಂದು ಗೌರಿಗೆ ಪೂಜೆಯನ್ನೆಲ್ಲ ಮಾಡಿ ಇಲ್ಲಿಂದ ಹೊರಡ್ತಾ ಇದ್ದೇವೆ.
ಅದೇ.
ಇದು ಟೆಂಪಲ್ ಫುಲ್ ಆಲ್ಮೋಸ್ಟ್ ಖಾಲಿ ಉಂಟು. ನಾನು ಮತ್ತು ಅಕ್ಕ ನೋಡಿ ಫ್ರೀಯಾಗಿ ಊಟಕ್ಕೆ ಹೋಗ್ತಾ ಇದ್ದೇವೆ. ಸೊ ಅನ್ನಪ್ರಸಾದ ಸಿಗ್ತದಲ್ವಾ, ಹಾಗಾಗಿ ಭೋಜನ ಮುಗಿಸ್ಕೊಂಡು ಮನೆಗೆ ಹೋಗೋದು ಅಂತ. ಫುಲ್ ಖಾಲಿ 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 ಉಂಟು. ಕೆಲವರೆಲ್ಲ ಊಟ ಮಾಡ್ತಾ ಇದ್ದಾರೆ ಒಳಗಡೆ. ನಾವೀಗ ಊಟಕ್ಕೆ ಬಂದಿದ್ದೇವೆ ಮಧ್ಯಾಹ್ನ. ನಾವು ಪೇಟೆಗೆ ಬಂದು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತಿನ್ಕೊಂಡು ಸ್ವಲ್ಪ ಈಸಿ ಬಜಾರಿಗೆ ಹೋಗಿದ್ವಿ. ಅಲ್ಲೆಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು. ಪರ್ಚೇಸ್ ಮಾಡ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೇವೆ ಬಸ್ಸಲ್ಲಿ. ಸೊ ಗೌರ್ಮೆಂಟ್ ಬಸ್ ಅಂದರೆ ಒಂದು ಮಜಾ. ವಿಶೇಷ ಏನಂದರೆ ನಾವು ಇವತ್ತು ಆಧಾರ್ ಕಾರ್ಡ್ ಬಿಟ್ಟು ಬಂದಿದ್ದೇವೆ ಇಬ್ಬರು ಸಹ. ಸ್ಕೂಲ್ ಬ್ಯಾಗಲ್ಲಿ ಉಂಟು ಆಧಾರ್ ಕಾರ್ಡ್. ಸೊ ಹಾಗಾಗಿ ಟಿಕೆಟ್ ಮಾಡಿ ಮನೆಗೆ ಹೋಗ್ತಾ ಇದ್ದೇವೆ. ತುಂಬ ದಿನದ ನಂತರ ನಾವು ನಮ್ಮ ಊರಲ್ಲಿ ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲದಿದ್ದರೆ ನಮ್ಮ ಊರಲ್ಲಿ ಸ್ಟಾಪ್ ಕೊಡೋದಿಲ್ಲ. ಪಾಪ ಕಂಡಕ್ಟರ್ ತುಂಬ ಒಳ್ಳೆಯವರು, ಸ್ಟಾಪ್ ಕೊಡ್ತೇವೆ ಬನ್ನಿ ಹತ್ತಿ ಹೇಳಿದರು. ಅದಕ್ಕೆ ಹತ್ಕೊಂಡು ಈಗ ಹೋಗ್ತಾ ಇದ್ದೇವೆ ಮನೆಗೆ. ಇಲ್ಲದಿದ್ದರೆ ಯಾವಾಗಲೂ ಕೈಕಂಬ ತನಕ ಹೋಗ್ತೇವೆ, ಅಲ್ಲಿಂದ ಆಟೋ ಮಾಡಿಕೊಂಡು ಮನೆಗೆ ಹೋಗೋದು. ಇವಳಿಗೆ ಫುಲ್ ಖುಷಿ ಬಸ್ ಟಿಕೆಟ್ ಬಸ್ಸಲ್ಲಿ ಫ್ರೀ ಅಂದರೆ ಏನು ಅಲ್ಲಿ ಇಳಿಸ್ತಾರೆ ಹೇಳಿದ್ರಲ್ಲ, ಹಾಗಾಗಿ ಖುಷಿಯಾಗಿ ಕೂತಿದ್ದಾಳೆ ಲಾಸ್ಟ್ ಸೀಟಲ್ಲಿ.
ಹೌದು, ನಾನು ಕಾರಲ್ಲಿ ಹೋಗುದು ಅಥವಾ ಆಟೋದಲ್ಲಿ ಹೋಗುದು, ಬಸ್ಸಲ್ಲಿ ಹೋಗ್ಲಿಕ್ಕೆ ಇಲ್ಲ. ತುಂಬಾ ಸಮಯ ಆಯ್ತು.
ನಾವು ಭಾಗ್ಯ ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ವಿ ಇಬ್ಬರು ಕೂಡ. ಜೋರು ಮಳೆ ಬರ್ತಾ ಉಂಟು. ನಮ್ಮ ಹತ್ರ ಛತ್ರಿ ಉಂಟು, ಹೋಗ್ಲಿಕ್ಕೆ ಬೇಡ, ಯಾರು ಒದ್ದೆ ಆಗಿಕೊಂಡು ಹೋಗುದು ಅಂತ. ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋದು, ಮತ್ತೆ ನಡ್ಕೊಂಡು ಹೋಗುದು. ನಾವು ಮನೆಗೆ ಬಂದು ತಲುಪಿ ಚಾ ಎಲ್ಲ ಕುಡ್ದಾಯ್ತು. ಇವತ್ತು ಹುಲ್ಲಿಗೆಲ್ಲ ಹೋಗ್ಲಿಕ್ಕಿಲ್ಲ, because ಜೋರು ಮಳೆ ಬರ್ತುಂಟು.
ಇದು ಅಪ್ಪನಿಗೆ ಇದೆರಡು.
ಇವತ್ತು ಸಂಜೆಗೆ ಪಾನಿಪುರಿ ಮಾಡಿದ್ದೇವೆ ನೋಡಿ. ಸಿಂಪಲ್ ಆಗಿ ಮಾಡಿದ್ದು, ಮನೆಯಲ್ಲಿ ಏನೆಲ್ಲ ಐಟಮ್ ಉಂಟು ಅಷ್ಟರಲ್ಲಿ. ನಾವಿಲ್ಲಿ ತಿಂತಾ ಇದ್ದೇವಲ್ಲ, ನಮ್ಮ ಜೊತೆ ಪಾರ್ಟ್ನರ್ಸ್ ನೋಡಿ ಇಬ್ಬರು ಕಾಯ್ತಾ ಕೂತದ್ದು, ಮನೆ ಒಳಗೆ ಬಂದು ಕೂತಿದ್ದಾರೆ. ಅಪ್ಪನ ನೋಡಿದರೆ ಓಡ್ತಾರೆ.
ಇವತ್ತಿನ ನನ್ನ ಪುಟ್ಟ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ. ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬಾಯ್.
ನಾಗೇಶಣ್ಣ ಮಗ ಬಂದಿದ್ದಾನ? ಹಾ, ಅದೇ, ಅದು ಯಾರೋ ಕಾಣ್ತಾ ಇದ್ದಾರೆ. ಪಾಪ. ಆ, ಈಗ ನಾಯಿ ನೋಡು, ನಾಯಿ ನೋಡು. ಪಾಪ, ಧೈರ್ಯಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ನಾನು ಗೇಟ್ ಹಾಕಿ ಬರ್ತೇನೆ ಆಯ್ತಾ? ಮಳೆಯಲ್ಲಿ
ಆ ಮಳೆಯನ್ನು ನೋಡಿಲ್ಲ.
ನೋಡಿ, ಅಲ್ಲಿಗೆ ಒತ್ತೆ ಆಗಿಕೊಂಡು
ನಮಸ್ಕಾರ.
ವಿಡಿಯೋ ಮಾಡ್ತಾ ಇದ್ದಾನೆ.
ಏ ನಂದು
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಂದು.
ಅಂಡಿಜ.
ಒಂದು ಒಂದು ಒಂದು.
ಹಾ, ಆಯ್ತಣ್ಣ, thank you.
ಹ್ಮ್.
ಅಂದಿ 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 ಅಂದು
ಓ ಬೋಕೋ ನಾಯಿಲಣ್ಣ.
ಗೇಟ್ ಹಾಕಿದ್ರಾ ನೀವು?
ಅಂದಿ.
ಹಾಕಿದೆ ಬಾವು, ಕರೆಂಟ್ ಬಿಡ್ಬೇಕು ಇನ್ನು.
ಕರೆಂಟ್.
ಅನ್ನು ಆಟೋ ಎಲ್ಲ ಬಾಬು ಅಚ್ಚುನು ಅನ್ನು ಚಂಗಿ ಪುರಗಳು ನಿದ್ರಾ ಮೊದ್ಲೇದರು ತೆಚ್ಚ ಅನ್ನು ಚೂನು ಅಂದಿಚು ಇಶ ಅಲ್ಲೇ ಅನ್ನು ಅನ್ನು ಇಶ ಅಲ್ಲೇ ಗುಂಜಮ್ಮ.
ಅಂಬುಜ, ಅಂಬುಜ, ಅವನಿಗೆ ಹೊಸ
ನಂಗೆ ಪೇರು ಮಾಡ್ಬೇಕು.
ಹೊಸ ಹೆಸರು.